ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ ಬಿ ಎ ರಾಜ್ಯಶಾಸ್ತ್ರ ಸಾರ್ವಜನಿಕರ ಆಡಳಿತ ಕೋರ್ಸ್ ಸಂಖ್ಯೆ ನಾಲ್ಕರ ಮುಖ್ಯವಾದ ಪ್ರಶ್ನೆಗಳು ಯಾವುದು ಮತ್ತು ಅವುಗಳ ವಿವರಣೆಯನ್ನು ಕೂಡ ತಿಳಿತಾ ಹೋಗುವ. ಬ್ಲಾಕ್ ಒಂದರಲ್ಲಿ ಬಂದಿರುವಂತಹ ಮುಖ್ಯವಾದ ಪ್ರಶ್ನೆಗಳು: ಸಾರ್ವಜನಿಕ ಆಡಳಿತದ ಅರ್ಥ, ಸ್ವರೂಪ, ವ್ಯಾಪ್ತಿ, ಸಾರ್ವಜನಿಕ ಆಡಳಿತ ವಿಜ್ಞಾನವೇ ಅಥವಾ ಕಲೆಯೇ ಎನ್ನುವಂತಹ ಈ ಒಂದು ಘಟಕದಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳಿವು. ಘಟಕ ಎರಡರಲ್ಲಿ ಸಾರ್ವಜನಿಕ ಆಡಳಿತದ ಪ್ರಾಮುಖ್ಯತೆ ಅಥವಾ ಮಹತ್ವ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಘಟಕ ಮೂರರಲ್ಲಿ ಸಂಘಟನೆಯ ತತ್ವ ಹದಿನೈದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಘಟಕ ನಾಲ್ಕು ವಿಕೇಂದ್ರೀಕರಣದ ಗುಣಗಳು ಮತ್ತು ಅವಗುಣಗಳು ಐದು ಅಂಕಕ್ಕೆ ಕೇಳಿದ್ದಾರೆ. ಘಟಕ ಐದು ವೈಜ್ಞಾನಿಕ ನಿರ್ವಹಣಾ ಸಿದ್ಧಾಂತ ಐದು ಅಂಕಕ್ಕೆ ಕೇಳಿದ್ದಾರೆ. ಹಾಗೆಯೇ ಘಟಕ ಆರರಲ್ಲಿ ಮುಖ್ಯ ಕಾರ್ಯನಿರ್ವಾಹಕ ಪ್ರಕಾರಗಳು, ವಿಧಗಳು, ಪಾತ್ರಗಳು, ಕಾರ್ಯಗಳನ್ನು ಕೇಳಿದ್ದಾರೆ. ನೌಕರರ ಸಂಘದ ಮಹತ್ವವನ್ನು ಕೂಡ ಒಂದು ಪ್ರಶ್ನೆಯಲ್ಲಿ ಬಂದಿರುವಂಥದ್ದನ್ನು ನಾನಿಲ್ಲಿ ಬರೆದಿರುವಂಥದ್ದು. ಇವಿಷ್ಟು ಈ ಒಂದು ಬ್ಲಾಕ್ನಲ್ಲಿ ಬರುವಂತಹ ಮುಖ್ಯವಾದಂತಹ ಪ್ರಶ್ನೆಗಳು. ಇದನ್ನು ನೋಡಿಕೊಂಡು ಓದ್ತಾ ಹೋಗುವ, ಯಾವುದೆಲ್ಲ ವಿಚಾರಗಳು ಅದರೊಳಗೆ ಇದೆ ಎನ್ನುವಂಥದ್ದನ್ನು ಸ್ವಲ್ಪ ಅರ್ಥ ಮಾಡಿಕೊಳ್ಳುವ. ಮೊದಲಿಗೆ ನೀವು ತಿಳ್ಕೊಳ್ಬೇಕಾಗಿರುವಂಥದ್ದು ಸಾರ್ವಜನಿಕ ಆಡಳಿತದ ಅರ್ಥ ಏನು. ಈ ಸಾರ್ವಜನಿಕರ ಆಡಳಿತ, ಸಾರ್ವಜನಿಕರ ಆಡಳಿತ ಅಂದರೆ ನಾವೆಲ್ಲರೂ ಕೂಡ ಸಾರ್ವಜನಿಕರು. ಈ ನಮ್ಮ ಒಂದು ಕೆಲಸಗಳನ್ನು ವ್ಯವಸ್ಥೆ ಮಾಡುವಂಥದ್ದು, ಸೇವೆ ಮಾಡುವಂಥದ್ದು, ನಿರ್ವಹಿಸುವಂಥದ್ದು ಇದೆಯಲ್ಲ, ಅದನ್ನೆಲ್ಲ ನಾವು ಸಾರ್ವಜನಿಕರ ಆಡಳಿತ ಅಂತ ಹೇಳುವಂಥದ್ದು. ಅದನ್ನು ವ್ಯಾಖ್ಯೆಯಲ್ಲಿ ನೋಡೋದಾದರೆ ರಾಜ್ಯಶಾಸ್ತ್ರಜ್ಞರು ಏನು ಹೇಳಿದ್ದಾರೆ? ಸಾರ್ವಜನಿಕ ನೀತಿಯನ್ನು ಕಾರ್ಯರೂಪಕ್ಕೆ ತರಲು ಅಗತ್ಯವಾದ ಎಲ್ಲ ಕಾರ್ಯಾಚರಣೆಯನ್ನು ಒಳಗೊಂಡಿರುವುದೇ ಸಾರ್ವಜನಿಕ ಆಡಳಿತ. ಅಂದರೆ ಒಂದು ಸಾರ್ವಜನಿಕ ಭೂಮಿಯನ್ನು ಮಾರಾಟ ಮಾಡುವಂಥದ್ದು, ಒಂದು ಒಪ್ಪಂದಕ್ಕೆ ಮಧ್ಯಂತರ ವಹಿಸುವಂಥದ್ದು, ಆಕಸ್ಮಿಕ ತೊಂದರೆಯಾದಾಗ ಕೆಲಸಗಾರರಿಗೆ ನೀಡುವಂತಹ ಪರಿಹಾರ ಇರ್ಬೋದು, ಪಾರ್ಕ್ನಲ್ಲಿ ಬಿದ್ದಿರುವ ಕಾಗದದ ಚೂರುಗಳನ್ನು ಆರಿಸುವಂತಹ ಒಂದು ಕೆಲಸಗಳು, ಈ ರೀತಿಯಾದ ಅನೇಕ ಸಾರ್ವಜನಿಕ ಕೆಲಸಗಳನ್ನು ಮಾಡುವಂಥದ್ದು, ಕಾರ್ಯರೂಪಕ್ಕೆ ತರುವಂತಹ ಒಂದು ನೀತಿ ಇದೆಯಲ್ಲ, ಕಾರ್ಯರೂಪಕ್ಕೆ ತರುವಂತಹ ಒಂದು ಕೆಲಸವನ್ನು ನಾವು ಸಾರ್ವಜನಿಕ ಆಡಳಿತ ಅಂತ ಹೇಳುವಂಥದ್ದು. ಈ ಸಾರ್ವಜನಿಕ ಆಡಳಿತದ ಆಡಳಿತದಲ್ಲಿ ವ್ಯಾಪ್ತಿ ತುಂಬಾ ಮುಖ್ಯವಾಗಿ ಇದೆ. ಸಾರ್ವಜನಿಕ ಆಡಳಿತ ವಿಜ್ಞಾನವೇ ಅಥವಾ ಕಲೆ ಎನ್ನುವಂಥದ್ದು ಕೂಡ ಕೇಳಿರುವಂತಹ ಪ್ರಶ್ನೆ. ಆರಂಭದಲ್ಲಿ ನಾವು ಸಾರ್ವಜನಿಕ ಆಡಳಿತದ ಸ್ವರೂಪವನ್ನು ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಸಾರ್ವಜನಿಕರ ಆಡಳಿತ ಸ್ವರೂಪವನ್ನು ನಾವು ಎಲ್ಲ ವಿಚಾರಗಳನ್ನು ಅದರೊಳಗೆ ಹಾಕಬೇಕು. ಈಗ ಸಾರ್ವಜನಿಕರ ಆಡಳಿತ ವ್ಯಾಪ್ತಿಯಲ್ಲಿ ಏನೆಲ್ಲ ವಿಚಾರಗಳು ಬರ್ತದೆ, ಅದೇ ರೀತಿಯಲ್ಲಿ ಒಂದು ಸ್ವರೂಪ ಅಂತ ಬಂದಾಗ ಅಥವಾ ಅದರ ಮಹತ್ವ ಅಂತ ಬಂದಾಗ ನಾವು ಆ ಎಲ್ಲ ವಿಚಾರಗಳನ್ನು ಹಾಕಿದರೆ ಆಯಿತು. ಸಾರ್ವಜನಿಕರ ಆಡಳಿತದಲ್ಲಿ ಆಡಳಿತವು ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಅಂದರೆ ಸರ್ಕಾರದ ಎಲ್ಲ ಅಂಗಗಳ ಕಾರ್ಯಚಟುವಟಿಕೆಗಳನ್ನು ಒಳಗೊಂಡಿರುವಂಥದ್ದು. ಸಾರ್ವಜನಿಕರ ಆಡಳಿತ ಆಡ್ ಆಗಬೇಕು ಅಂದರೆ ಅದೊಂದು ಸರ್ಕಾರ ನಡೆಸಿಕೊಡುವಂಥದ್ದು. ಸರ್ಕಾರದಲ್ಲಿರುವಂತಹ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಈ ಮೂರರ ಮುಖಾಂತರ ಕಾರ್ಯ ಆಗುವಂಥದ್ದೇ ಸಾರ್ವಜನಿಕ ಆಡಳಿತ ಆಗಿರುವಂಥದ್ದು. ಇನ್ನು ಸಾರ್ವಜನಿಕ ಆಡಳಿತದ ವ್ಯಾಪ್ತಿಯಲ್ಲಿ ಯೋಜನೆ, ವ್ಯವಸ್ಥೆ, ಸಿಬ್ಬಂದಿ ವರ್ಗ, ನಿರ್ದೇಶನ, ಸಂಯೋಜನೆ, ವರದಿ ಮಾಡುವುದು, ಆಯವ್ಯಯ ಈ ಎಲ್ಲ ಪಾಯಿಂಟ್ಸ್ಗಳನ್ನು ಕೂಡ ತಗೊಳ್ಬೇಕು. ಇನ್ನು ಸಾರ್ವಜನಿಕ ಆಡಳಿತ ವಿಜ್ಞಾನವೇ ಅಥವಾ ಕಲೆಯೇ ಅಂತ ಕೇಳಿದಾಗ, ಸಾರ್ವಜನಿಕ ಆಡಳಿತದ ವಿಷಯವನ್ನು ಅದು ಕಲೆಯೇ ಅಥವಾ ವಿಜ್ಞಾನವೇ ಎಂಬುದನ್ನು ನಿರ್ಧರಿಸಬೇಕಾಗ್ತದೆ. ಒಂದೊಮ್ಮೆ ಕೆಲವೊಮ್ಮೆ ಹೇಳ್ತಾರೆ ಸಾರ್ವಜನಿಕ ಆಡಳಿತ ವಿಜ್ಞಾನ, ಕೆಲವೊಮ್ಮೆ ಹೇಳುವಂಥದ್ದು ಸಾರ್ವಜನಿಕರ ಆಡಳಿತ ಅದು ಕಲೆ. ಅಂದರೆ ಒಂದು ಗೊತ್ತಾದ ವಸ್ತುವಿನ ಕ್ರಮಬದ್ಧದ ಅಧ್ಯಯನವೇ ವಿಜ್ಞಾನ. ಅಲ್ಲಿ ಈಗ ಸಾರ್ವಜನಿಕ ಆಡಳಿತ ಒಂದು ವಿಜ್ಞಾನ ಆಗಿದೆ ಅಂತಾದರೆ ನಾವು ಬರಿಬೇಕು, ಸಾರ್ವಜನಿಕ ಆಡಳಿತ ವಿಜ್ಞಾನವಾಗಿರಬಹುದು ಅಥವಾ ಕಲೆಯೂ ಕೂಡ ಆಗಿರಬಹುದು. ಸಾರ್ವಜನಿಕ ಆಡಳಿತ ವಿಜ್ಞಾನ ಮತ್ತು ಕಲೆ ಎರಡೂ ಕೂಡ ಆಗಿರಬಹುದು. ಸಾರ್ವಜನಿಕ ಆಡಳಿತ ವಿಜ್ಞಾನ ಆಗಿರಬೇಕಾದ್ರೆ ಮುಖ್ಯವಾಗಿ ಅಲ್ಲಿ ಒಂದು ವಿಜ್ಞಾನದ ಅಧ್ಯಯನಕ್ಕೆ ಏನೆಲ್ಲ ಬೇಕು? ಪ್ರಯೋಗಾಲಯ, ನಿಖರವಾದ ವಸ್ತುವಿನ ಕ್ರಮಬದ್ಧ ಅಧ್ಯಯನ, ಶೇಖರಣೆ, ಅಂಶಗಳ ಶೇಖರಣೆ, ಅವುಗಳ ವಿಶ್ಲೇಷಣೆ, ಇದೆಲ್ಲ ಕೂಡ ಅಲ್ಲಿ ಇದೆ ಅಂತಾದರೆ ಅದೊಂದು ಸಾರ್ವಜನಿಕ ಆಡಳಿತ ವಿಜ್ಞಾನ ಆಗಿರ್ತದೆ. ಒಂದು ವೇಳೆ ಸಾರ್ವಜನಿಕ ಆಡಳಿತ ಕಲೆಯನ್ನು ಕಲೆ ಅಂತಾದರೆ, ಈ ಒಂದು ಕಲೆ ಅಂತ ಆಗಬೇಕಾದ್ರೆ ಅದರಲ್ಲಿ ಬೇರೆ ಬೇರೆ ರೀತಿಯ ವಿಷಯಗಳು ಕೂಡ ಒಳಗೊಳ್ಳುತ್ತದೆ. ವಿಜ್ಞಾನದಲ್ಲಿ ಇನ್ನೂ ವಿಷಯಗಳಾದರೆ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಪ್ರಾಣಿಶಾಸ್ತ್ರ ಅಂತ ಆ ಸಾರ್ವಜನಿಕ ಆಡಳಿತದಲ್ಲಿ ಮಾಡಲಾಗುವುದಿಲ್ಲ, ಏಕೆಂದರೆ ಇವುಗಳು ನೈಸರ್ಗಿಕ ವಿಜ್ಞಾನವಾಗಿದೆ. ಈ ಒಂದು ಸಾರ್ವಜನಿಕ ಆಡಳಿತವನ್ನು ಆ ರೀತಿಯಾಗೆಲ್ಲ ಮಾಡಲಾಗುವುದಿಲ್ಲ, ಅದೊಂದು ನೈಸರ್ಗಿಕವಾಗಿ ಮಾಡುವಂಥದ್ದು ಅಂತ ಹೇಳುವಂಥದ್ದು. ಇನ್ನೊಂದು ಪ್ರಶ್ನೆಗೆ ನಾವು ಅದರಲ್ಲೇ ಬರೀತಾ ಹೋಗಬೇಕು. ಸಾರ್ವಜನಿಕ ಆಡಳಿತ ಎನ್ನುವಂಥದ್ದು ಕಲೆ. ಹೌದು, ಒಂದು ಕೌಶಲ್ಯ ಬೇಕು, ಒಂದು ಆಡಳಿತವನ್ನು ನಡೆಸಲಿಕ್ಕೆ ನಮಗೆ ಒಂದು ಕೌಶಲ್ಯತೆ ಬೇಕು, ಅದಕ್ಕೊಂದು ಕಲೆ ಬೇಕು. ಇಂತಿಷ್ಟು ಕೆಲಸಗಳನ್ನು ಮಾಡಿ ಮುಗಿಸಬೇಕು ಅಥವಾ ಅದರ ಒಂದು ಕೌಶಲ್ಯತೆ, ಅವು ಅವುಗಳ ಒಂದು ನಮಗೆ ಮಾಡುವಂತಹ ಎಲ್ಲ ಕಲೆ ಗೊತ್ತಿರಬೇಕು. ಕೌಶಲ್ಯದಿಂದ ಕೂಡಿದಂಥ ವ್ಯವಸ್ಥಿತ ಅಭ್ಯಾಸವೇ ಕಲೆ ಎನ್ನುವಂಥದ್ದು. ಒಂದು ಆಡಳಿತ, ಸಾರ್ವಜನಿಕ ಆಡಳಿತ ಮಾಡಬೇಕು ಅಂತ ಆದರೆ ಕೌಶಲ್ಯ ಬೇಕು, ಅದಕ್ಕೆ ಒಂದು ಚತುರತೆ ಬೇಕು, ಅದೆಲ್ಲ ಇದ್ದಾಗ ಅವುಗಳನ್ನು ಸರಿಯಾಗಿ ನಡೆಸಿಕೊಂಡು ಹೋಗಲಿಕ್ಕೆ ಸಾಧ್ಯ ಎನ್ನುವಂಥದ್ದನ್ನು ನಾವು ಬರಿಬೇಕು. ಇನ್ನು ಘಟಕ ಎರಡರಲ್ಲಿ ನೋಡಿದರೆ ಸಾರ್ವಜನಿಕ ಆಡಳಿತದ ಪ್ರಾಮುಖ್ಯತೆ ಅಥವಾ ಮಹತ್ವವನ್ನು ಬರೀಬೇಕಾಗ್ತದೆ. ಇಲ್ಲಿ ಅವರು ಪಾಯಿಂಟ್ಸ್ ರೀತಿಯಲ್ಲಿ ಕೊಡಲಿಲ್ಲ, ಆದರೆ ನಾನಿಲ್ಲಿ ಪಾಯಿಂಟ್ಸ್ಗಳನ್ನು ಮಾಡಿದ್ದೇನೆ ನೋಡಿ. ಸಾರ್ವಜನಿಕರ ಆಡಳಿತದ ಮಹತ್ವಗಳನ್ನು ನಾವು ನೋಡ್ತಾ ಹೋದರೆ ಇಲ್ಲಿ ಸುಲಭದ ರೀತಿಯಲ್ಲಿ ಪಾಯಿಂಟ್ಸನ್ನು ಮಾಡ್ತಾ ಹೋಗಿದ್ದೇನೆ. ನೋಡಿ, ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಇಲ್ಲೊಂದು ಇದೆ, ಇದನ್ನು ಏಳು, ಎಂಟು ಅಂತ ಹಾಕ್ತಾ ಹೋಗಿದ್ದೇನೆ. ಈ ಎಂಟು ಪಾಯಿಂಟ್ಸ್ಗಳನ್ನು ಇಟ್ಕೊಂಡು ಬರಿತಾ ಹೋದರೆ ತುಂಬಾ ಸುಲಭ ಆಗ್ತದೆ. ಆ ಪಾಯಿಂಟ್ಸ್ಗಳನ್ನು ನಾನು ಹೇಳ್ತಾ ಹೋಗ್ತೇನೆ. ಸಾರ್ವಜನಿಕ ಆಡಳಿತದ ಮಹತ್ವ, ಅದು ಸಾರ್ವತೋಮುಖ ಅಭಿವೃದ್ಧಿಗೆ ಸಹಕಾರವಾಗಿದೆ. ಸಾರ್ವಜನಿಕರ ಆಡಳಿತವು ಸರ್ವತೋಮುಖ ಅಭಿವೃದ್ಧಿಗೆ ಸಹಕಾರವನ್ನು ನೀಡುವಂಥದ್ದು. ಅದು ಪ್ರಜೆಗಳ ಹಿತವನ್ನು ರಕ್ಷಿಸ್ತದೆ, ಪ್ರಜೆಗಳ ಹಿತವನ್ನು ರಕ್ಷಿಸ್ತದೆ, ಬಡವರ ಶೋಷಣೆಯನ್ನು ತಡೆಗಟ್ಟುವಲ್ಲಿ ಸಹಾಯಕವಾಗಿದೆ, ಬಡವರ ಶೋಷಣೆಯನ್ನು ತಡೆಗಟ್ತದೆ, ಸಾರ್ವಜನಿಕ ನ್ಯಾಯವನ್ನು ದೊರಕಿಸಿಕೊಡ್ತದೆ, ಶಾಸಕಾಂಗಕ್ಕೆ ಸಹಾಯವನ್ನು ಮಾಡ್ತದೆ, ಸುಖಿ ರಾಜ್ಯವನ್ನು ಸ್ಥಾಪಿಸ್ತದೆ, ಗುಂಪುಗಳ ನಡುವೆ ಸಮನ್ವಯವನ್ನು ಸಾಧಿಸ್ತದೆ, ಒಂದು ರಾಷ್ಟ್ರ ಆರ್ಥಿಕ, ಸಾಮಾಜಿಕ, ಸಾಂಸ್ಕೃತಿಕ ಬದಲಾವಣೆಗೆ ಮಹತ್ತರವಾದ ಪಾತ್ರವನ್ನು ವಹಿಸ್ತದೆ. ಇಲ್ಲಿ ನಾನು ಒಂದನೇ ಪಾಯಿಂಟ್ ಇಲ್ಲಿ ಅಲ್ಲಿ ಇಲ್ಲಿ ಹಾಕಿದ್ದೇನೆ, ಆದರೆ ಅದೇ ರೀತಿಯಾಗಿ ಬರಿಬೇಕು ಅಂತ ಏನಿಲ್ಲ. ನಾನಿಲ್ಲಿ ಏನು ಮಾಡಿದ್ದೇನೆ ಅಂದರೆ, ನಾನು ಓದ್ತಾ ಹೋಗಬೇಕಾದ್ರೆ ನನಗೆ ಯಾವುದು ಅದರಲ್ಲಿ ಮುಖ್ಯ ಅಂತ ಅನ್ನಿಸಿತು ಅದಕ್ಕೆ ನಾನು ಪಾಯಿಂಟ್ಸನ್ನು ಹಾಕ್ತಾ ಹೋಗಿರುವಂಥದ್ದು. ನಂತರ ಅದಕ್ಕೆ ನಾ ನಂಬರನ್ನು ಕೊಟ್ಟಿರುವಂಥದ್ದಷ್ಟೇ ಹೊರತು ಆ ಕಡೆ ಈ ಕಡೆ ಆಗಿದೆ ಅಷ್ಟೇ. ಇದನ್ನು ಆರಂಭದಲ್ಲಿ ಬರಿಬೇಕು, ಅದನ್ನು ನಂತರ ಬರಿಬೇಕು ಎನ್ನುವಂಥ ಯಾವುದೇ ರೀತಿಯ ನಿಯಮ ಇಲ್ಲ ಸ್ನೇಹಿತರೆ. ಇಲ್ಲಿ ನೀವು ಯಾವುದನ್ನು ಬೇಕಾದರೂ ಮೊದಲು ಬರಿಕೊಳ್ ಬರ್ಕೊಳ್ಬೋದು. ಸಾರ್ವಜನಿಕ ಆಡಳಿತ ಪ್ರಾಮುಖ್ಯತೆ ಅಂತ ಹೇಳಿದಾಗ, ಸಾರ್ವಜನಿಕ ಆಡಳಿತ ಪ್ರಾಮುಖ್ಯತೆಯಲ್ಲಿ ಅದು ರಾಷ್ಟ್ರದ ಆರ್ಥಿಕ, ಸಾಮಾಜಿಕ, ಸಾಂಸ್ಕೃತಿಕ ಬದಲಾವಣೆಗೆ ಮಹತ್ತರವಾದ ಪಾತ್ರವನ್ನು ಬಿಡುತ್ತದೆ ಅಂತ ಒಂದು ಪಾಯಿಂಟ್ಸ್ ಹಾಕ್ಕೊಳ್ಬೋದು. ಆಮೇಲೆ ಶಾಸಕಾಂಗ ಸಹಾಯ ಮಾಡ್ತದೆ, ಸರ್ಕಾರದ ನೀತಿಯನ್ನು ಯಶಸ್ವಿಯಾಗಿ ಕಾರ್ಯಗತಗೊಳಿಸ್ತದೆ. ಇನ್ನಷ್ಟು ಪಾಯಿಂಟ್ಸ್ಗಳನ್ನು ನೀವೇ ಹುಡುಕಿ ಮಾಡ್ಕೊಳ್ಬೋದು. ಇದು ನೀವು ಪಾಯಿಂಟ್ಸ್ ಬುಕ್ ಅಂತ ಮಾಡ್ತಾ ಇದ್ದೀರಿ ಅಂತಾದರೆ ಪಾಯಿಂಟ್ಸ್ ಬುಕ್ಕಲ್ಲಿ ಬರೆದಿಡಿ, ಇಲ್ಲದಿದ್ದರೆ ಒಂದು ಪೇಪರ್ ಶೀಟಲ್ಲಿ ಬರಿತಿದ್ದೀರಿ ಅಂತಾದರೆ ಅದರಲ್ಲೂ ಕೂಡ ಬರೆದು ಇಟ್ಕೊಳ್ಬೋದು. ಇಲ್ಲ ನಾನು ಟೆಕ್ಸ್ಟ್ ಬುಕ್ಕನ್ನೇ ಹಿಡ್ಕೊಂಡು ಟೆಕ್ಸ್ಟ್ ಬುಕ್ಕಲ್ಲೇ ಓದುವಂಥದ್ದು ಅಂತ ಹೇಳಿದರೆ ಇದೇ ರೀತಿಯಲ್ಲಿ ಗುರುತನ್ನು ಹಾಕ್ಕೊಂಡು ಅಲ್ಲಿ ನಂಬರ್ಸ್ಗಳನ್ನು ಹಾಕಿ ಇಟ್ಟಿರಿ. ಯಾಕಂದರೆ ಒಂದು ಪರೀಕ್ಷೆ ಹತ್ತಿರ ಬಂದಂಥ ಸಂದರ್ಭದಲ್ಲಿ ಓದಲಿಕ್ಕೂ ಕೂಡ ಸಹಾಯ ಆಗ್ತದೆ. ಪರೀಕ್ಷೆ ಹಿಂದಿನ ದಿವಸದಲ್ಲೂ ಹಾಗೆ ನಮಗೆ ಅದನ್ನು ಬೇಗ ಬೇಗ ಓದ್ಕೊಂಡು ಹೋಗ್ಲಿಕ್ಕೂ ಕೂಡ ನಮಗೆ ಸಹಾಯ ಆಗುವ ದೃಷ್ಟಿಯಿಂದ ನಾವು ಆ ರೀತಿ ಮಾಡೋದು ಒಳ್ಳೆಯದು. ಶಾಸಕಾಂಗ ಸಹಾಯ ಮಾಡ್ತದೆ, ಸಾಮಾಜಿಕ ನ್ಯಾಯ ದೊರಕಿಸ್ಕೊಡ್ತದೆ, ಬಡವರ ಶೋಷಣೆ ತಡೆಗಟ್ತದೆ, ಗುಂಪುಗಳ ನಡುವೆ ಸಮನ್ವಯ ಸಾಧಿಸ್ತದೆ, ಸುಖಿ ರಾಜ್ಯವನ್ನು ಸ್ಥಾಪಿಸ್ತದೆ, ಸುಖ ಶಾಂತಿಯನ್ನು ತರ್ತದೆ, ಗುಂಪುಗಳ ನಡುವೆ ಸಾಮರಸ್ಯವನ್ನು ಮಾಡ್ತದೆ, ಸರ್ಕಾರ ಧ್ಯೇಯ ಧೋರಣೆಗೆ ಆಗಿದೆ, ಪ್ರಜೆಗಳ ಹಿತ ರಕ್ಷಿಸ್ತದೆ, ಸರ್ವತೋಮುಖ ಅಭಿವೃದ್ಧಿಗೆ ಸಹಕಾರಿಯಾಗಿದೆ. ಇನ್ನಷ್ಟು ಪಾಯಿಂಟ್ಸ್ಗಳು ಇದರೊಳಗಿದೆ. ಒಂದು ಸಾಧಾರಣ ಒಂದು ಹತ್ತು ಹದಿನೈದು ಪಾಯಿಂಟ್ಸ್ಗಳಷ್ಟು ನಮಗೆ ಸಿಗ್ಬೋದು ಅದರಲ್ಲಿ. ಅದು ಸಾರ್ವಜನಿಕ ಆಡಳಿತ ಮಹತ್ವ ಪುಟ ಸಂಖ್ಯೆ ಹನ್ನೆರಡರಲ್ಲಿದೆ ನೋಡಿ. ಇದಾದ ನಂತರ ನಾವು ಹೋಗುವಂಥ ವಿಚಾರ ಸಂಘಟನೆಯ ತತ್ವಗಳು ಹದಿನೈದು ಅಂಕಕ್ಕೆ ಹೇಳಿದ್ದಾರೆ. ಸಂಘಟನೆಯ ತತ್ವದಲ್ಲಿ ಮುಖ್ಯವಾಗಿ ಶ್ರೇಣಿ ಸೂತ್ರ ಅಥವಾ ಸ್ಕೇಲರ್ ಪದ್ಧತಿ, ಏಕ ಆದೇಶ, ನಿಯಂತ್ರಣದ ವ್ಯಾಪ್ತಿ ಸಂಘಟನೆಯ ತತ್ವ. ಈ ಸಂಘಟನೆಯ ಅರ್ಥ ಅಂದರೆ ಒಂದು ಸಂಘಟನೆಯನ್ನು ಮಾಡುವಂಥದ್ದು. ಏನು ಮಾಡುವಂಥದ್ದು? ಒಂದು ವ್ಯವಸ್ಥೆ ಮಾಡುವಂಥದ್ದು, ಒಂದು ನಿರ್ದಿಷ್ಟ ಸಂಯೋಜಿಸಲ್ಪಟ್ಟ ಒಂದು ರಚನಾತ್ಮಕ ವಿನ್ಯಾಸ, ಒಂದು ಸಾಮಾನ್ಯ ಉದ್ದೇಶ ಸಾಧನೆಗಾಗಿ ಇರುವ ಪ್ರತಿಯೊಂದು ಮಾನವ ಸಂಘದ ಸ್ವರೂಪವೇ ವ್ಯವಸ್ಥೆ. ಒಂದು ವ್ಯವಸ್ಥೆಯನ್ನು ಒಂದು ಸಂಘಟನೆ ಅಂತ ಹೇಳುವಂಥದ್ದು.
ಎಲ್ಲರೂ ಸೇರಿ ಒಂದು ವ್ಯವಸ್ಥೆಯನ್ನು ಮಾಡಬೇಕು. ಅದರಲ್ಲಿ ಒಂದು ಗುರಿ ಉದ್ದೇಶ ಇರ್ತದೆ. ಈ ಒಂದು ಉದ್ದೇಶಕ್ಕೋಸ್ಕರ ಈ ಒಂದು ಸಂಘಟನೆ ನಾವು ಮಾಡುವ ಎನ್ನುವಂಥದ್ದನ್ನು ತರುವಂಥದ್ದು ಇದೆಯಲ್ಲ, ಅದು ಸಂಘಟನೆ ಆಗಿರ್ತದೆ. ಸಂಘಟನೆಯ ಬಗೆಗಳನ್ನು ನೋಡಿದರೆ ಔಪಚಾರಿಕ ವ್ಯವಸ್ಥೆ ಮತ್ತು ಅನೌಪಚಾರಿಕ ವ್ಯವಸ್ಥೆ. ಔಪಚಾರಿಕ ವ್ಯವಸ್ಥೆ ಅಂದರೆ ಒಂದು ಕಟ್ಟಡದ ಒಳಗೆ ಅಥವಾ ನಾಲ್ಕು ಗೋಡೆಯ ನಡುವೆ ಇರುವಂತಹ ಔಪಚಾರಿಕವಾದ ಒಂದು ವ್ಯವಸ್ಥೆಯನ್ನು ಮಾಡ್ತಾರೆ ಸಂಘಟನೆ ಅಥವಾ ಒಂದು ಒಂದು ಸಂಸ್ಥೆ ಅಥವಾ ಒಂದು ಸಂಘಟನೆ ಅಂತ ಮಾಡಿದಾಗ. ಆಮೇಲೆ ಅನೌಪಚಾರಿಕ ಅಂದರೆ ಹೊರಗಡೆಯಲ್ಲಿ ಮಾಡುವಂತಹದ್ದು ಅಂತ ಹೇಳ್ಬೋದು. ಇನ್ನು ಸಂಘಟನೆಯ ತತ್ವಗಳಲ್ಲಿ ಅಧಿಕಾರ ಮತ್ತು ಜವಾಬ್ದಾರಿ, ಅಧಿಕಾರ ಶ್ರೇಣಿ, ಒಟ್ಟು ಎಂಟು ಪಾಯಿಂಟ್ಸ್ಗಳಿದೆ ನೋಡಿ ಸ್ನೇಹಿತರೆ. ಯಾವುದರಲ್ಲಿ? ಸಂಘಟನೆಯ ತತ್ವಗಳಲ್ಲಿ ಎಂಟು ಪಾಯಿಂಟ್ಸ್ಗಳಿದೆ. ಪುಟ ಸಂಖ್ಯೆ ಇಪ್ಪತ್ತೊಂದರಲ್ಲಿದೆ, ಹೇಳ್ತಾ ಹೋಗ್ತೇನೆ. ಅಧಿಕಾರ ಮತ್ತು ಜವಾಬ್ದಾರಿ, ಅಧಿಕಾರ ಶ್ರೇಣಿ, ನಿಯಂತ್ರಣ ವ್ಯಾಪ್ತಿ, ಏಕ ಆದೇಶ ತತ್ವ, ಅಧಿಕಾರ ನಿಯೋಜನೆ, ಕೇಂದ್ರೀಕರಣ ಮತ್ತು ವಿಕೇಂದ್ರೀಕರಣ, ಸಂಘಟನೆ ಮತ್ತು ವಿಘಟನೆ, ಸಂಯೋಜನೆ. ಈ ಎಂಟು ಪಾಯಿಂಟ್ಸ್ಗಳು ಸಂಘಟನೆಯ ತತ್ವದಲ್ಲಿ ಬರ್ತದೆ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಸ್ನೇಹಿತರೆ. ಈ ರೀತಿಯ ಚಿತ್ರಗಳಿದ್ರೆ ಅದನ್ನು ನೀವು ಬರ್ಕೊಳ್ಬೇಕು. ಆ ರೀತಿಯಾಗಿ ಬರೆದ್ರೆ ಒಳ್ಳೆಯ ಅಂಕಗಳು ಕೂಡ ಪರೀಕ್ಷೆಯಲ್ಲಿ ಸಿಗ್ತದೆ. ಆ ಪಾಯಿಂಟ್ಸ್ಗಳನ್ನು ಯಾವ ವಿಚಾರ ಅದರೊಳಗಿರುವ ಇದೆ ಅಂತ ಹೇಳಿ ಸ್ವಲ್ಪ ನೋಡ್ಕೊಂಡು ಹೋದರೆ ಒಳ್ಳೆಯದಾಗ್ತದೆ. ಇನ್ನು ಕೇಂದ್ರೀಕರಣ ಮತ್ತು ವಿಕೇಂದ್ರೀಕರಣದ ಗುಣಗಳು ಮತ್ತು ಅವಗುಣಗಳನ್ನು ಕಾಣ್ಬೋದು. ಕೇಂದ್ರೀಕರಣ ಮತ್ತು ವಿಕೇಂದ್ರೀಕರಣವು ಆಡಳಿತ ವ್ಯವಸ್ಥೆಯ ಒಂದು ಪ್ರಮುಖ ತತ್ವವಾಗಿದೆ. ಕೇಂದ್ರೀಕರಣ ಮತ್ತು ವಿಕೇಂದ್ರೀಕರಣವು ಆಡಳಿತ ವ್ಯವಸ್ಥೆಯ ಒಂದು ಪ್ರಮುಖ ತತ್ವವಾಗಿರುವಂಥದ್ದು. ಇದರಲ್ಲಿ ನಾವು ನೋಡೋದಾದರೆ ಕೇಂದ್ರೀಕರಣ ಮತ್ತು ವಿಕೇಂದ್ರೀಕರಣ, ಕೇಂದ್ರೀಕರಣ ವಿಕೇಂದ್ರೀಕರಣದ ಗುಣಗಳು ಅವಗುಣಗಳು ಸ್ವಲ್ಪ ಸ್ವಲ್ಪ ನೋಡ್ಕೊಳ್ತಾ ಹೋಗಿ, ಅದು ಸುಲಭವಾಗಿದೆ. ಕಾರ್ಯಭಾರ ಕಡಿಮೆ ಆಗುವಂಥದ್ದು. ಮೊದಲಿಗೆ ನೀವು ಅರ್ಥ ತಿಳ್ಕೊಳ್ಬೇಕು, ಕೇಂದ್ರೀಕರಣ ಅಂದರೆ ಏನು, ವಿಕೇಂದ್ರೀಕರಣ ಅಂತ ಹೇಳಿದರೆ ಅಂತ. ಕೇಂದ್ರೀಕರಣ ಎಂದರೆ ನಿರ್ಣಯವನ್ನು ತೆಗೆದುಕೊಳ್ಳುವ ಅಧಿಕಾರವು ಉನ್ನತ ಹಂತದ ಮುಖ್ಯ ಕಾರ್ಯನಿರ್ವಾಹಕರಲ್ಲಿದ್ದು ಅಧೀನ ಅಧಿಕಾರಗಳು ಸಂಸ್ಥೆಯ ಮುಖ್ಯಸ್ಥರೊಂದಿಗೆ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳುವಂತಿದ್ದರೆ ಅದನ್ನು ಕೇಂದ್ರೀಕರಣ. ವಿಕೇಂದ್ರೀಕರಣ ಅಂದರೆ ಬದಲಾದ ಅಧಿಕಾರಗಳೆಲ್ಲವೂ ವಿವಿಧ ಹಂತಗಳಲ್ಲಿ ಹಲವಾರು ಅಧಿಕಾರ ಹುದ್ದೆಗಳಲ್ಲಿ ಹಂಚಿಕೆಯಾಗಿದ್ದರೆ ವಿಕೇಂದ್ರೀಕರಣ. ಒಂದು ಅಧಿಕಾರ ಒಂದೇ ಕಡೆಯಲ್ಲಿ ಕೇಂದ್ರೀಕೃತವಾಗಿದ್ದರೆ ಕೇಂದ್ರೀಕರಣ, ಅಧಿಕಾರ ಎಲ್ಲರ ಕೈಯಲ್ಲಿ ಹಂಚಿ ಹೋಗಿದ್ದರೆ ಅದು ವಿಕೇಂದ್ರೀಕರಣ ಆಗ್ತದೆ. ಅದರಲ್ಲಿ ಏನೆಲ್ಲ ಲಕ್ಷಣಗಳು, ಗುಣಗಳು ಮತ್ತು ಅವಗುಣಗಳು ಬರ್ತದೆ ಅನ್ನುವಂಥದ್ದನ್ನು ಇಲ್ಲಿ ನಾನು ಗೆರೆಯನ್ನು ಹಾಕಿದ್ದೇನೆ ನೋಡಿ. ಸಂಪೂರ್ಣವಾಗಿ ವಿವರಣೆಯನ್ನು ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗುವುದಿಲ್ಲ, ಯಾಕಂದರೆ ಎಲ್ಲವನ್ನು ನಾವು ಕವರ್ ಮಾಡಬೇಕಾದ್ರೆ ಸ್ವಲ್ಪ ಸ್ವಲ್ಪವನ್ನೇ ನೋಡ್ಕೊಳ್ತಾ ಹೋಗಬೇಕಾಗ್ತದೆ. ಇನ್ನು ಸಾಧ್ಯ ಆದಾಗ ಮುಂದಿನ ವಿಡಿಯೋಗಳಲ್ಲಿ ನಾನು ಇನ್ನಷ್ಟು ವಿವರಣೆಗಳನ್ನು ಕೊಡಲಿಕ್ಕೆ ಪ್ರಯತ್ನಿಸ್ತೇನೆ. ನನ್ನ ಫ್ರೀ ಟೈಮನ್ನು ನೋಡಿಕೊಂಡು ನನಗೂ ಕೂಡ ಕೆಲವೊಂದು ಕೆಲಸದ ಒತ್ತಡಗಳ ಮಧ್ಯೆ ನಾನು ವಿಡಿಯೋಗಳನ್ನು ಮಾಡ್ತಾ ಇರೋದ್ರಿಂದ ಸಮಯ ಸಾಕಾಗ್ತಾ ಇಲ್ಲ. ಆದಷ್ಟು ಮಾಡಲಿಕ್ಕೆ ಪ್ರಯತ್ನಿಸ್ತೇನೆ ಸ್ನೇಹಿತರೆ. ಸಂಘಟನೆಯ ಸಿದ್ಧಾಂತಗಳು ಸಂಘಟನೆಯ ಸಿದ್ಧಾಂತಗಳು ಇಂಪಾರ್ಟೆಂಟ್. ಅದರಲ್ಲಿ ವೈಜ್ಞಾನಿಕ ನಿರ್ವಹಣಾ ಸಿದ್ಧಾಂತವನ್ನು ಐದು ಅಂಕಕ್ಕೆ ಕೇಳಿದ್ದಾರೆ. ಸಂಘಟನೆಯ ಸಿದ್ಧಾಂತಗಳಲ್ಲಿ ಯಾಂತ್ರಿಕ ಅಥವಾ ಸಾಂಪ್ರದಾಯಿಕ ಸಿದ್ಧಾಂತ, ಮಾನವನ ಸಂಬಂಧ ಸಿದ್ಧಾಂತಗಳು. ವೈಜ್ಞಾನಿಕ ನಿರ್ವಹಣಾ ಸಿದ್ಧಾಂತವನ್ನು ಐದು ಅಂಕಕ್ಕೆ ಕೇಳಿದ್ದಾರೆ. ವೈಜ್ಞಾನಿಕ ನಿರ್ವಹಣಾದ ಮುಖ್ಯಾಂಶಗಳು ಏನೆಲ್ಲ ವೈಜ್ಞಾನಿಕ ವಿಧಾನದಲ್ಲಿದೆ ಅಂತ ಹೇಳಿ ಗುರುತನ್ನು ಕೂಡ ಹಾಕ್ಕೊಂಡಿದ್ದೇನೆ, ಅದನ್ನು ನೋಡ್ಕೊಳ್ಳಿ. ಆ ಗುರುತನ್ನು ಹಾಕ್ಕೊಂಡದ್ದಷ್ಟನ್ನು ಓದಿದ್ರೂ ಕೂಡ ನಮಗೆ ಅರ್ಥ ಆಗ್ತದೆ ಮತ್ತು ಅದನ್ನೇ ನಾವು ಪಾಯಿಂಟ್ಸ್ ರೀತಿಯಲ್ಲಿ ಬರೀಲಿಕ್ಕೆ ಸಹಾಯ ಆಗ್ತದೆ. ಇದಾದ ನಂತರ ಬಂದು ಬರುವಂಥದ್ದು ಮುಖ್ಯ ಕಾರ್ಯನಿರ್ವಾಹಕರ ವಿಧಗಳು ಅಥವಾ ಪ್ರಕಾರಗಳು. ಮುಖ್ಯ ಕಾರ್ಯನಿರ್ವಾಹಕರು ಅಂತ ಇರ್ತಾರಲ್ವ, ಈ ಮುಖ್ಯ ಕಾರ್ಯನಿರ್ವಾಹಕರ ಕಾರ್ಯಗಳೇನು ನೋಡಿ ಇಲ್ಲಿ. ಮುಖ್ಯ ಕಾರ್ಯನಿರ್ವಾಹಕರ ಪಾತ್ರಗಳು ಮತ್ತು ಕಾರ್ಯಗಳು ಒಟ್ಟು ಏಳು ಪಾಯಿಂಟ್ಸ್ ಇದೆ. ಯೋಜನೆ, ಸಂಘಟನೆ, ಸಿಬ್ಬಂದಿ ವರ್ಗ, ನಿರ್ದೇಶನ, ಸಂಯೋಜನೆ, ವರದಿ ಸಲ್ಲಿಸುವುದು, ಆಯ ವ್ಯಯವನ್ನು ಮಾಡುವಂಥದ್ದು. ಐವತ್ತೊಂದನೇ ಪುಟದಲ್ಲಿದೆ ನೋಡಿ. ರಾಜಕೀಯ ಕಾರ್ಯಗಳು, ಆಡಳಿತ ಕಾರ್ಯಗಳು, ಆಡಳಿತ ನೀತಿ ನೀತಿಗಳನ್ನು ನಿರ್ಧರಿಸುವುದು. ಇದರ ನಂತರ ನಾವು ಬರುವಂಥದ್ದು ಬ್ಲಾಕ್ ಎರಡಕ್ಕೆ ಸ್ನೇಹಿತರೆ. ಬ್ಲಾಕ್ ಎರಡರಲ್ಲಿ ಇವಿಷ್ಟು ಮುಖ್ಯವಾದ ಪ್ರಶ್ನೆಗಳಾಗಿದೆ. ಕಾರ್ಯನಿರ್ವಾಹಕರ ಸಲಹಾ ಸಹಾಯಕ ವರ್ಗಗಳು, ಇಲಾಖೆಯ ಅರ್ಥ, ಇಲಾಖಾ ಸಂಘಟನೆಯ ಆಧಾರ ತತ್ವಗಳು, ಸಾರ್ವಜನಿಕ ನಿಗಮದ ಅರ್ಥ ಲಕ್ಷಣಗಳು, ನಾಗರಿಕರ ಸೇವೆಯ ಲಕ್ಷಣಗಳು, ಕಾರ್ಯಗಳು, ಇವಿಷ್ಟನ್ನು ಓದ್ಕೊಳ್ಬೇಕು. ನಾವು ಮುಂದಿನ ವಿಡಿಯೋದಲ್ಲಿ ಇವುಗಳ ವಿವರಣೆಯನ್ನು ಸ್ವಲ್ಪ ಸ್ವಲ್ಪ ತಿಳಿತಾ ಹೋಗುವ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.